ನಮಸ್ಕಾರ ಸ್ನೇಹಿತರೆ, ಡಾ.ಕೆ.ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು ಕೊನೆಯ ಅಧ್ಯಾಯ. ಆದರೆ ಸಮವಾಗಿ ನನ್ನ ಜನರ ಸ್ವಭಾವ ನನಗೆ ತಿಳಿಯದೆ ಉಪನಿಷತ್ತೇ ಇರಲಿ, ಭಗವದ್ಗೀತೆಯೇ ಇರಲಿ, ರಾಮಾಯಣವೇ ಇರಲಿ, ಭಗವದ್ಗೀತೆಯೇ ಇರಲಿ, ಅವರೆಲ್ಲರೂ ಇನ್ನೊಬ್ಬರ ಮುಂದೆ ಹೇಳುವುದಕ್ಕಿಂತ ವಿಚಾರಗಳೇ ವಿಷಯ ಜಗತ್ತಿಗೆ ಹೀಗೇ ಇರಬೇಕೆಂಬುದು ಹೇಳುವುದರ ತಾಪತ್ರಯ. ಹಾಗೆ ಹೇಳುವುದಾದರೆ ಮಾತ್ರ ಈ ಜಗತ್ತಿನಲ್ಲಿ ಸಾಕಷ್ಟು ಎತ್ತರ ಇರುತ್ತದೆ, ದೂರದಲ್ಲಿಯೂ ಇರುತ್ತದೆ. ಉಪಚಾರಗಳಲ್ಲಿ ಅನಂತರಾಯರಲ್ಲಿ ಯಾವ ವಿರಕ್ತಿಯನ್ನೂ ಕಂಡಿರಲಿಲ್ಲವಾದರೂ ಆದರೂ ಅಷ್ಟೇ ಅನಿಸಿತು. ಮುಂದೆ ಹತ್ತಿಪ್ಪತ್ತು ದಿನಗಳ ಕಾಲ ಬಂದವರು ನಮ್ಮ ಊರಿಂದ ಹೊರಡುವ ತನಕವೂ ನಮ್ಮ ಮನೆಯು ಒಂದು ಮಠವೇ ಆಗಿತ್ತು. ಅನಂತರಾಯರಿಗೆ ಅವರ ಆಚಾರ್ಯ ಪಟ್ಟ ಸಂದಿತ್ತು. ಈ ತನಕ ಹೆಡ್ಡ ಎಂದು ತಿಳಿದುಕೊಂಡಿದ್ದ ಸೀತೆಯು ಆಗಾಗ ಬಂದು ಅವರ ಕಿವಿಗೆ ಕಿವಿಯೋಲು ಇಡುತ್ತಿದ್ದಳು. ನಾರಾಯಣ ವೈರಾಗ್ಯ ತತ್ವವೆಂದರೆ ಅದು ಹೇಗೆ, ಇದು ಹೇಗೆ ಎಂದು ಪ್ರಶ್ನಿಸುತ್ತಿದ್ದಳು. ರಾಮದಾಸ ಇವರನ್ನು ಕೇಳಿ ಕೇಳಿ ಬೇಸರ ಬಂದರೆ ಮೆಲ್ಲಗೆ ಕಣ್ಣು ತಪ್ಪಿಸಿಕೊಂಡು ಹೋಗಲಾರದೆ ಸುತ್ತಾಡಿ ಬರುತ್ತೇನೆ ಇಲ್ಲವೆಂದು ನನ್ನೊಡನೆ ಹರಟೆಗೆ ಸೇರುತ್ತಿದ್ದರು. ನಾನು ಅಜ್ಜಿ ಶಿಷ್ಯ, ಅನಂತರಾಯರು ಶಿಷ್ಯನಾಗಲು ಇಷ್ಟಪಡುತ್ತಿರಲಿಲ್ಲ. ಅವರು ಓದಿದ ಕಂಠಪಾಠ ಮಾಡಿದರು. ಯಮಹಂ ಯಮಹಂ ದಾಸ್ಯಾಮಿ ನೈತಚ್ಚರಾಮಿ ಶಾಸ್ತ್ರಾಮಿ ಇತ್ಯಾದಿ ನನಗೆ ಹೊಸತಲ್ಲ. ಕೇಳಿದ್ದೇನಲ್ಲ ಹಲವಾರು ಬಾರಿ. ಅದರಲ್ಲಿ ನನಗೆ ಅರ್ಥವಾದ ಅಂಶವೂ ಉಂಟು, ಆಗದ್ದೂ ಉಂಟು. ಹೊಂದಿಕೆ ಕಾಣಿಸದ ವಾದಗಳೂ ಉಂಟು, ಕಾಣಿಸಿದ್ದೂ ಉಂಟು. ಈ ಹಿಂದೆ ಒಂದಿಷ್ಟು ಎರಡು ಸಾರಿ ನಾನು ನನ್ನ ಅಜ್ಜಿಯೊಡನೆ ಅಂಥದ್ದೊಂದರ ಕುರಿತು ತರ್ಕಿಸಿದ್ದೂ ಉಂಟು. ನಿತ್ಯಜೀವನದಲ್ಲಿ ನಮ್ಮ ಮನೆಯಲ್ಲಿ ಮಾತಿನ ಅಬ್ಬಟ, ವಾಗ್ದಾವ, ಕಿಸಿವಿತ್ತು ಮೊದಲಾದ್ದರಿಂದ ಅವಕಾಶ ಕಡಿಮೆ. ಮನೆಗೆ ಬಂದು ಹೋಗುವವರೂ ಕಡಿಮೆ. ಬರುವವರು ಯಾರಾದರೂ ಇದ್ದರೆ ಅವರು ಬಂದು ತಮ್ಮ ಸುಖದುಃಖಗಳನ್ನು ತೋಡಿಕೊಳ್ಳುತ್ತಾರೆ. ನಮ್ಮದನ್ನು ನಾವು ಹೇಳುತ್ತಿದ್ದೇವೆ. ಚರ್ಚೆಯಲ್ಲಿ ವಿಷಯಗಳಿದ್ದರೆ ಅದು ನಾವಿಬ್ಬರೇ, ಗಂಡ ಹೆಂಡತಿಯರಿಬ್ಬರೇ. ಅದು ಕೂಡ ಅನುಭವದಿಂದ ನಮ್ಮೊಳಗೆ ಒಂದು ಪರಿಪಾಠ ಬೆಳೆದು ಬಂದಿದೆ. ಸೀತೆ ತನ್ನ ಬಾಯಿಯನ್ನು ದೊಡ್ಡದು ಮಾಡಿದರೆ ನಾನು ಸಣ್ಣದು ಮಾಡುತ್ತೇನೆ. ನಾನು ಬಾಯ್ತೆರೆದು ಹೆಚ್ಚೇನೋ ಮಾಡಿದರೆ ಅವಳು ತನ್ನ ಧ್ವನಿಯನ್ನು ನುಂಗಿಕೊಂಡು ಮುಂದೆ ಅವಕಾಶ ದೊರಕಿದಾಗ ಒಂದೆರಡು ವಾಗ್ಬಾಣಗಳನ್ನು ಎಸೆಯುತ್ತಾಳೆ. ಆ ಬಾರಿ ಆಗಲಿಲ್ಲ. ನಾರಾಯಣ ಅನಂತರಾಯರು ತಮ್ಮ ಮನೆಗೆ ಬಂದುದೇ ಮನೆಯ ಅಂಗಳ ಹೊರಾಂಗಣಗಳಷ್ಟೇ. ಸುತ್ತಮುತ್ತಲಿನ ಬಯಲು ಹಾಡಿಗಳ ತನಕವೂ ಮಾತಿನ ಕೋಲಾಹಲ ಕೇಳಿಸತೊಡಗಿತು. ಯಾಕೋ ನಾರಾಯಣನಿಗೆ ಈ ಅನಂತರಾಯರು ಹೇಳಿದ ವೇದವಾಕ್ಯ. ಹಿಂದಿನ ಬಾರಿ ಬರಿದಾಗ ಅವರು ಸಾಕಷ್ಟು ದಾಕ್ಷಿಣ್ಯವಂತರಾಗಿ ಕಾಣಿಸಿತ್ತು. ಈ ಬಾರಿ ಮಾತ್ರ ಅವರ ತಂಗಿ ಬಂದುದರಿಂದ ಏನೋ, ಬೀಗತನ ಬೆಳೆದುದರಿಂದ ಏನೋ ದನಿ ಮತ್ತಷ್ಟು ಗಟ್ಟಿ. ಮಾತಿನ ವಿಸ್ತಾರ ಹೆಚ್ಚಿತು. ವಿಸ್ತಾರ ಹೆಚ್ಚಾದರೂ ವಿಷಯ ಒಂದೇನೆ, ತತ್ವಜ್ಞಾನ. ನಮ್ಮ ಮನೆಯ ಛಾವಣಿಯ ಮೇಲೆ ಕುಳಿತುಕೊಂಡು ಅವರು ಭಗವದ್ಗೀತೆಯನ್ನು ಕೊಚ್ಚಿ ಕೊಚ್ಚಿ ಅಂಚಿನ ಚೆಲ್ಲಿದರೂ ಮಿತಿಯಿಲ್ಲ. ನನ್ನ ಸೀತೆಗಂತೂ ಅನಂತರಾಯರು ಪ್ರತ್ಯಕ್ಷ ಸಾಯಣೋ ಶಂಕರನೋ ಆಗಿ ಕಾಣಿಸುತ್ತಾನೆ. ಅವರ ಸಭೆಗೆ ಅವಳು ಸದಾ ಹಾಜರು. ಅಲ್ಲಿಯ ತನಕ ಕೇಳಿಕೊಂಡ ಕಲಿತ ನನಗೆ ಕಿವಿ ಮುಟ್ಟಿ ಇದಕ್ಕೆಲ್ಲ ನಿನ್ನ ಅಜ್ಜಿ ಏನು ಹೇಳುತ್ತಾರಂತೆ ಎಂದು ಪಾಠೋಪಿಸುವುದು.
ಅದಕ್ಕೆ ನಾನು ಅಯ್ಯೋ ಮಾರಾಯ್ತಿ, ಅವರು ಅಷ್ಟು ಬಲ್ಲವರಾದರೆ ನಮ್ಮ ಅಜ್ಜಿಯ ಹಾಗೆ ಕೇಳಲಿ, ಅವರೇ ಏನಾದರೂ ಹೇಳುವರು ಎಂದು ನಾನು ಮಾತಿನಿಂದ ತಪ್ಪಿಸಿಕೊಂಡರೆ ಆ ವಿಚಾರ ಸರಣಿಗಳು ನನ್ನನ್ನು ಆಗಾಗ ಕಾಡುತ್ತಿದ್ದವು. ಚಾವಡಿಯಲ್ಲಿ ಚರ್ಚೆಗಳು ನಡೆಯುತ್ತಿದ್ದಾಗ ಕೇಳಿದ ನಾಲ್ಕು ಮಾತುಗಳನ್ನು ನನ್ನ ಕಿವಿಯ ಮೇಲೆ ಹಾಕಿಕೊಂಡು ಅಶ್ವತ್ಥಕಟ್ಟೆಗೆ ಹೋಗಿ ಅಜ್ಜೀ, ಕೋರ್ಟಿನಲ್ಲಿ ಹೀಗೆನ್ನುತ್ತಾರಲ್ಲ, ಇದರರ್ಥ ಏನು ಎಂದು ಕೇಳಿ ತಿಳಿಯುವ ಪ್ರಯತ್ನ ಮಾಡುವುದುಂಟು. ಅವರು ನನಗೆ ತೋಚಿದ ಉತ್ತರಗಳನ್ನು ಹೇಳುವುದುಂಟು. ಆ ಉತ್ತರಗಳಿಂದ ನನ್ನ ಮನಸ್ಸಿಗೆ ನನ್ನ ಅಜ್ಜಿ ಅಂಥ ಮೊದ್ದು ಹೆಂಗಸಲ್ಲವೆಂದು ಅನಿಸತೊಡಗಿತು. ಒಮ್ಮೆ ಅವರು ಅಂದರು, ನೀನು ಪುರಾಣ ಹೇಳುವ ಪುರಾಣ, ಭಗವದ್ಗೀತೆ ನನಗೂ ಹೊಸತಲ್ಲ. ನೀನು ಅಪ್ಪ ನೋಡು ಅಂಥದ್ದಕ್ಕೆ ಕೈ ಹಾಕಿದವನಲ್ಲ. ಆದರೆ ನಿನ್ನ ಅಜ್ಜ ಸಾಮಾನ್ಯ ಅಂತ ತಿಳಿಯಬೇಡ. ಸಂಸ್ಕೃತ ಬಲ್ಲವನು. ಇಂದಿನಲ್ಲ, ಚೆನ್ನಾಗಿ ಓದಿಕೊಂಡವನು. ನನಗೆ ವೈಧವ್ಯ ಬಂತು. ನನ್ನ ಮನೆಯಲ್ಲಿ ಮೂಲೆ ಹಿಡಿದ ಮೇಲೆ ನನ್ನ ಮನಸ್ಸಿಗೆ ಒಂದಿಷ್ಟೂ ಸಮಾಧಾನ ಸಿಗಲೆಂದು ನೂರಾರು ವಿಷಯಗಳನ್ನು ಓದಿ ಹೇಳುತ್ತಿದ್ದನು ನಿನ್ನಜ್ಜ. ಅಂದರೆ ನನ್ನ ಅಣ್ಣ. ಅವನಿಗೆ ಹತ್ತಾರು ವಿಷಯಗಳ ಏನು ಅರ್ಥವಂತೂ ನನಗೆ ಕೇಳಿ ತಿಳಿದಿದ್ದ. ಒಂದಕ್ಕೊಂದು ಹೊಂದಿಕೆ ಬಾರದ ಮಾತುಗಳು ಹೇಳಿ, ಇದೇನು ನೀನು ಕೃಷ್ಣ ಪರಮಾತ್ಮ ಆಗ ಹೇಗೆ ಹೇಳಲಿ, ಹೀಗೆ ಹೇಗೆ ಹೇಳುತ್ತೇನೆ ಎಂದು ಕೇಳುವುದುಂಟು. ಹೀಗೆ ಇನ್ನೊಂದು ವಿಷಯ ತೆಗೆದುಕೋ. ಅರ್ಜುನನಿಗೆ ಕೃಷ್ಣ ಪರಮಾತ್ಮ ಅಷ್ಟು ದೊಡ್ಡ ಭಗವದ್ಗೀತೆ ಹೇಳಿದ ಅನ್ನುತ್ತಾರೆ. ಹೇಳಿದ್ದೆಲ್ಲಿ? ಕುರುಕ್ಷೇತ್ರದಲ್ಲಿ. ಧರ್ಮರಾಯ, ಕೌರವ, ಯುಧಿಷ್ಠಿರ, ಶತಕೀರ್ತಿ ಅವರ ಶಂಖಗಳನ್ನು ಅವರು ಊದಿದ ಮೇಲೆ ಇದೇನು ಯುದ್ಧ ತೊಡಗಿತು ಅನ್ನುವಾಗಲೇ ಅಲ್ಲಿ ಕೃಷ್ಣ ಮೂರು ದಿನಗಳ ಹರಿಕಥೆಯನ್ನು ಒಬ್ಬ ಅರ್ಜುನನ ಮುಂದೆ ನಡೆಸಿದನೆ ಅಂದರೆ ಆಗ ಉಳಿದವರೆಲ್ಲ ಏನು ಮಾಡುತ್ತಿದ್ದರು? ನಿದ್ರೆ ಮಾಡುತ್ತಿದ್ದರೋ? ಯುದ್ಧವನ್ನು ಬಿಟ್ಟು ಮನೆಗೆ ಹೋಗಿ ತಿರುಗಿ ಅಲ್ಲಿಗೆ ಬಂದರೋ ಎಂದು ಕಾಣಿಸುತ್ತದೆ ನನಗೆ. ಆತ್ಮಕ್ಕೆ ಸಾವಿಲ್ಲ. ಅದಕ್ಕೆ ಕೃಷ್ಣ ಅದೇನೋ ನಿಜ. ಆ ದೇಹವಲ್ಲ ಅದು ನಿನ್ನನ್ನು ಕೊಲ್ಲುವುದಲ್ಲ, ಮಾಡುವುದಲ್ಲ ಎಂದರು. ನೀನು ನಿನ್ನ ಕರ್ಮವನ್ನು ಮಾಡು, ಅದರ ಫಲ ಅಪೇಕ್ಷೆ ಬೇಡ. ಅದು ಹೌದು, ಅದಕ್ಕೆ ಲೆಕ್ಕಾಚಾರ ಸಮ. ನೀನು ಯುದ್ಧಕ್ಕೆ ಕೊಂದು ಸತ್ತರೆ ನಿನಗೆ ಸ್ವರ್ಗ ಸಿಗುತ್ತದೆ ಅಂದ ಅವನೇ. ಸ್ವರ್ಗದ ಅಪೇಕ್ಷೆ ಮಾಡುವುದು ತಪ್ಪು ಎಂಬುವನೂ ಅವನೇ. ಕಾಮ ಕ್ರೋಧ ಕೆಟ್ಟದ್ದು ಎಂಬುವನೂ ಅವನೇ. ಕೋಪಕ್ಕೆ ಬಲಿಯಾಗಿ ಬಾಣ ಬಿಡು ಎಂದವನೂ ಅವನೇ. ದೇಹ ಮುಖ್ಯವಲ್ಲ ಅಂದವನೂ ಅವನೇ. ಕೌರವರು ದೇಹವನ್ನು ಕೊಲ್ಲು ಎಂದವನೂ ಅವನೇ. ಆತ್ಮಕ್ಕೆ ಕಳಂಕವಿಲ್ಲ ಎಂದವನೂ ಅವನೇ. ನೀನು ಯುದ್ಧ ಮಾಡದೆ ಬಿಟ್ಟರೆ ನಿನ್ನ ಕುಲಕ್ಕೆ ಅಪಕೀರ್ತಿ ಬರುತ್ತದೆ ಎಂದವನೂ ಅವನೇ. ಒಂದು ಗಂಟೆಯಲ್ಲಿ ಇದನ್ನೆಲ್ಲ ನುಂಗುವುದು ತುಂಬ ಕಷ್ಟವಲ್ಲವೇ ಮಗು? ಅವನ ಮಾತಿನ ಚಮತ್ಕಾರಗಳು ಹೌದು. ಅದರಲ್ಲಿ ನಂಬಿಕೆ ಉಂಟು ಹುಟ್ಟುವುದೂ ಇಲ್ಲ ನನಗೆ. ಶ್ರೀಕೃಷ್ಣ ಪರಮಾತ್ಮನೂ ಅಲ್ಲ ಅವನು. ಕೃಷ್ಣ ರಾಮ ಮೊನ್ನೆ ಮೊನ್ನೆ ಮೊಮ್ಮಕ್ಕಳು ಅನ್ನುತ್ತೀಯ. ನಾನು ನಮ್ಮವರು ಯಾರೋ ಇದು ನನ್ನ ಬುದ್ಧಿಗೆ ತೋಚದು. ನನಗೆ ಹೀಗೆ ಕಾಣುತ್ತದೆ. ಅವರೆಂದರೆ ಅಲ್ಲಭದರು. ನೀನು ತೋರಿದ್ದೆಲ್ಲ ದೇವರು. ಗಂಟಲು ತುರುಕಿ ಜಗತ್ತಿನ ಮೇಲೆ ಅವನಿಂದ ಉಗುಳಿಸಿದರು. ಕಾಪಾಲಿಕರು ಏನು ಮಾಡುತ್ತಿದ್ದರು ನನಗೆ ಅಸಹ್ಯ ಕಾಣಿಸುವ ಕೆಲಸವನ್ನು. ಅದನ್ನು ಅಣ್ಣ ಯಾವುದಾದರೂ ಒಂದು ಒಮ್ಮೆ ಓದಿ ಹೇಳಿದ. ಶಿವ ಪಾರ್ವತಿ ಹೇಳಿದ್ದನಲ್ಲವೇ ಅದೇ. ನನಗೆ ನೋಡು ಈ ಅವತಾರ ಎಂಬುದರಲ್ಲಿ ನಂಬಿಕೆಯಿಲ್ಲ. ಯಾವ ಅವತಾರ ಅಲ್ಲ? ನಾನಲ್ಲ, ನೀನಲ್ಲ, ನಾವು ಆ ಅಮ್ಮನವರ ಮಕ್ಕಳು. ನರ ನಾರಾಯಣರು ಇಬ್ಬರೂ ಅಲ್ಲ. ಹುಳು ಹುಪ್ಪುಗಳಲ್ಲ. ಕಲ್ಲು ಕಸ ಅಲ್ಲವು. ಅವನೆಲ್ಲ ಸೃಷ್ಟಿ, ಅವನದೇ ಅಂಶ. ನನಗೆ ಒಂದು ನಿರ್ದಾಕ್ಷಿಣ್ಯ ಹೇಳುತ್ತೇನೆ. ಹೆಂಗಸಾದ ಮೇಲೆ ನನಗೆ ಕಾಣಿಸುತ್ತದೆ. ಗೀತೆಯಲ್ಲಿ ಒಂದು ಮಾತು ಬರುತ್ತದೆ. ಹೆಂಗಸರು ದುಷ್ಟರಾದರೆ ವರ್ಣಸಂಕರವಾಗುತ್ತದೆ. ಒಬ್ಬ ಹೆಣ್ಣು ಗಂಡು ಸೃಷ್ಟಿ ಮಾಡಿದರೆ ದೇವರಿಗೆ ವರ್ಣಸಂಕರವಾಗುವುದಕ್ಕೆ ಹೆಣ್ಣು ಮಾತ್ರ ಕೆಟ್ಟರೆ ಸಾಲದು, ಗಂಡೂ ತಪ್ಪಬೇಕು ಅಂತ ತಿಳಿಯದೇನು ಅವನ ಬಾಯಲ್ಲಿ ಆ ಒಂದು ತುಂಬ ಬುದ್ಧಿಗೆ ಗಂಡು ನಿರಪರಾಧಿ ಅನಿಸಬೇಕಾ? ನನಗೇನುತ್ತೇನೆ ಒಬ್ಬರಲ್ಲ ಹತ್ತು ಮಂದಿ ತಮಗೆ ಕಂಡ ಮಾತನ್ನೆಲ್ಲ ಶ್ರೀಕೃಷ್ಣನ ಬಾಯಲ್ಲಿ ತುರುಕಿದರು. ಪರಮಾತ್ಮನೇ ಹೇಳಿದ ಅಂದರೆ ನಾವು ಅವರಿಗೇನು ಚಾಕರಿ ಎನ್ನುತ್ತೇವೆ. ಹೋಗಲಿ ಬಿಡು. ನೀನು ಅಮ್ಮು ಅಮ್ಮ ಅನ್ನುತ್ತೀಯಲ್ಲ, ಅವಳಾದರೂ ನಿಜವೇ? ಅದು ನನ್ನ ನೀನು ನಿಜವಾದರೆಷ್ಟು? ಹಾಗೇನೂ ನನ್ನಷ್ಟಾಗಲು ಕಾಲ ನನ್ನ ಪಾಲಿಗೆ ಮಾತ್ರ ಅದು ನಿಮಗಿಂತಲೂ ದೊಡ್ಡದು ಒಂದು ಇದ್ದೇನೋ ಇರಬೇಕಲ್ಲ. ಅದು ಎಷ್ಟು ದೊಡ್ಡದು, ಹೇಗಿದೆ ಎಂಬುದು ನನಗಾದರೂ ಗೊತ್ತಾಗುತ್ತದೆಯೇ? ಗೊತ್ತಾಗದಿದ್ದರೂ ಸಹ ಈ ಸೃಷ್ಟಿಯನ್ನು ಕಾಣುವಾಗ ಅದರ ಹಿಂದೆ ಏನೋ ಇದೆ ಎಂಬ ಭಾವ ಬರುತ್ತದೆ. ಅದಕ್ಕೇನೋ ಹೊಸಬಳು ಕೊಟ್ಟ ಹೆಸರು ಅಮ್ಮು ಅಂತ. ಮಕ್ಕಳಿಗೆ ಅಮ್ಮು ಅಂದರೆ ದೊಡ್ಡ ವಸ್ತು. ಅವಳಿಂದ ನಾವು ಹುಟ್ಟಿ ಬಂದದ್ದು. ಆ ವಸ್ತುವಿನಿಂದ ಏನಾದರೂ ತಿಳಿಯದಿದ್ದರೆ ಅದು ಇದೆ ಎಂಬ ನಂಬಿಕೆ. ಅದರ ಕಡೆ ಮುಖ ಮಾಡುತ್ತೇವೆ. ಅಮ್ಮ ಎನ್ನುತ್ತೇವೆ, ಪೂಜೆ ಮಾಡುತ್ತೇವೆ. ನನಗೆ ತಪ್ಪು ಕಾಣಿಸುವುದಿಲ್ಲ. ಆದ್ದರಿಂದ ನಾವು ಯಾವತ್ತೂ ಪೂಜೆ ಆರತಿ ಮಾಡುವುದಿಲ್ಲ. ಕಾಯಿ ಒಡೆಯುವುದಿಲ್ಲ. ಅದನ್ನು ಕೊಡು ಇದನ್ನು ಕೊಡು ಎಂದು ಬೇಡುವುದಿಲ್ಲ. ಮುಗಿಯುತ್ತದೆ. ಆ ಅಮ್ಮನಿಗೆ ಇನ್ನೂ ಕೋಟಿ ಕೋಟಿ ಮಕ್ಕಳಿಲ್ಲವೇ? ಅವಳು ಕೊಟ್ಟ ಆಯುಷ್ಯ ಇಷ್ಟು ಕಾಲ ಉಳಿದ ಮಕ್ಕಳ ಜೊತೆಗೆ ಬಾಳಿ ಬದುಕುವುದಕ್ಕೆ ಪೂಜೆ ಎಂಬುದು ಬುದ್ಧಿಗೆ ಏಕೆ ಬರಬಾರದು? ನಾವು ತಿಳಿದುಕೊಂಡ ಸತ್ಯ ಇನ್ನೊಬ್ಬರು ಸುಳ್ಳು. ನಾವು ದೇವರೇ ದೊಡ್ಡವರು, ಇನ್ನೊಬ್ಬರು ಕೀಳು ಎಂದು ಕಚ್ಚಾಡುವುದರಲ್ಲಿ ಜನರ ಆಯುಷ್ಯ ಕಳೆಯಿತು. ಯಾವ ಮಗು ಕಣ್ಣೀರು ಆ ಅಮ್ಮು ಸಹಿಸಲಾರಳು ನೋಡು. ಬಾವಿಗೆ ಹಾರಿಕೊಂಡ ಆ ಬ್ರಾಹ್ಮಣಿ ಏನು ಗತಿ? ಏಕೆ ಹಾಳಾಯಿತು? ಹೀಗೆ ಒಂದಲ್ಲ ನಾಲ್ಕು ಬಾರಿ ಅಜ್ಜಿಯೊಡನೆ ಬೇರೆ ಬೇರೆ ವಿಷಯಗಳನ್ನು ಕುರಿತು ನಾನು ಚರ್ಚಿಸುವುದುಂಟು. ಒಂದೆರಡು ಬಾರಿ ನನ್ನ ಸಭೆಯೊಳಗೆ ಶಿವಮೊಗ್ಗೆಯ ಹುಡುಗ ರಾಮದಾಸನೂ ಬಂದು ಕುಳಿತನ್ನು ಕೇಳುವುದುಂಟು. ಪ್ರಾಯಶಃ ಆ ಹುಡುಗ ಇಲ್ಲೇ ಕೇಳಿದ್ದನ್ನು ಅನಂತರಾಯರ ಕಿವಿಗೆ ಮುಟ್ಟಿಸಿರಬೇಕು ಎಂದು ಕಾಣುತ್ತದೆ. ಅವರು ನಾಲ್ಕು ಬಾರಿ ಅಜ್ಜಮ್ಮನನ್ನು ತಮ್ಮೊಡನೆ ಚರ್ಚೆಗೆ ಎಳೆಯುವುದಕ್ಕೆ ಹವಣಿಸಿದ್ದರೋ ಏನೋ. ಹಾಗಿದ್ದರೂ ಅಜ್ಜಮ್ಮ ಎಂದು ಮಾತನಾಡಿಸುವುದುಂಟಿಲ್ಲ. ಅಜ್ಜಿ ಅದಕ್ಕೆ ಇದನ್ನೆಲ್ಲ ಹೀಗೆ ಇನ್ನೊಂದು ನಾಲ್ಕು ದಿವಸ ಎಂದರು ಒಮ್ಮೆ. ನಾಲ್ಕು ದಿವಸ ಎಂದರೇನು? ನಾಲ್ಕು ವರ್ಷಗಳ ಕಾಲ ಇರಬೇಕೇ ನೀವು ಎಂದರು ಅವರು. ಇದ್ದೇನು ಮಾಡಬೇಕು ಎಂದು ನೀನು ಕೇಳಿದರೆ ಅವರು ಯೋಚನೆ ಮಾಡುತ್ತೇನೆ ಎಂದು ಹೇಳಿ ನಕ್ಕರು. ಇನ್ನೊಮ್ಮೆ ನಾನು ಅಜ್ಜಿ ಕಟ್ಟೆಯಲ್ಲಿ ಕುಳಿತು ನಾರಾಯಣಗೆ ರಾಮದಾಸ ಅನಂತರಾಯರೊಡನೆ ಬಂದು ಕುಳಿತರು. ಬಂದದ್ದೇಕೆ ಅವರು ಗೊತ್ತು. ಅಜ್ಜಿ ಅವರನ್ನು ಮಾತಾಡಿಸೋಕೆ ಹೋಗಲಿಲ್ಲ. ಅವರು ಇನ್ನೊಡನೆ ನಡೆಯುತ್ತಾ ಒಂದು ಸಂಭಾಷಣೆ ಅಲ್ಲಿಗೆ ನಿಂತಿತು. ನಾರಾಯಣ ಮನೆಯ ಚಾವಡಿಯಲ್ಲಿ ಕುಳಿತು ಮಾತನಾಡುವುದಾಗಿ ಚರ್ಚೆಯನ್ನು ಅಲ್ಲಿಯ ತನಕ ತಂದ. ತನ್ನ ಸ್ನೇಹಿತನೊಡನೆ ಈಗಲೂ ನಿನ್ನ ಅಭಿಪ್ರಾಯದಲ್ಲಿ ಗೃಹಸ್ಥ ಜೀವನಕ್ಕಿಂತಲೂ ಸಂನ್ಯಾಸ ಮೇಲು ಎನ್ನುವುದಲ್ಲವೇ? ಸಂಸಾರ ಒಂದು ಬಂಧನ ಅಂತಾರಲ್ಲವೇ? ನನಗೂ ಹಾಗೇ ಅನಿಸುತ್ತದೆ ಎಂದ.
ನಾನು ಬಾಯ್ತುರುಕಿ ಎಂದೆ. ನಿನಗೆ ಕಳೆದ ವರ್ಷ ಅದು ಗೊತ್ತಾಗಿದ್ದರೆ ಒಂದು ಮದುವೆ ಖರ್ಚಾದರೂ ಉಳಿಯುತ್ತಿತ್ತೇ ಎಂದೆ. ಕೇಳಿ ಸುಮ್ಮನಾಗಿ ಕುಳಿತಿರಬಹುದು ಆ ಅನಂತರಾಯರು. ನಮ್ಮಜ್ಜಿ ಕೆಣಕಬೇಕೆಂದರೆ ಏನು ಅಜ್ಜಮ್ಮ, ನಿಮಗೆ ಹಾಗೆ ಕಾಣಿಸುತ್ತದೆ. ನಿಮ್ಮ ಪ್ರಾಯ, ಅನುಭವ ಇದ್ದರೂ ಬಲ್ಲವರು ಎಂದು ಚುಚ್ಚಿದೆ. ಅಜ್ಜಿ ಅದನ್ನು ಕೇಳಿ ಥಟ್ಟನೆ ನಕ್ಕರು. ನಾನು ಒಬ್ಬಳು ಬಲ್ಲವಳಾದರೇನು? ವಯಸ್ಸಾಯಿತು ನಿಜ. ನೋಡು, ಈ ಅಶ್ವತ್ಥ ಮರಕ್ಕೆ ನನಗೂ ನಾಲ್ಕು ಪಾಲು ಪ್ರಾಯ. ಅದು ಮಾತಾಡುವುದಿಲ್ಲ. ನಾನು ಮಾತಾಡುತ್ತೇನೆ. ಇಷ್ಟೇ ವ್ಯತ್ಯಾಸ ಎಂದರು. ಅದಕ್ಕೇ ಬಂದೆವು. ನೀವು ಮಾತಾಡಿದರೆ ಹೋಗಲಿ ಬಿಡಿ. ಯಾವ ವಿಷಯದಲ್ಲಿ? ಈಕೆ ಮಾತಾಡುತ್ತಿದ್ದ ವಿಷಯವೇ ಸಂಸಾರ, ಸತ್ಯ, ಮಾಯೆ, ಧರ್ಮ ಇಂಥ ಯಾವುದಾದರೂ ಸರಿ. ಯಾರಿಗೆ ಬೇಕು? ನನಗೆ ಅಂತಲೇ ತಿಳಿಯಬೇಕೆಂದರು ಅನಂತರಾಯರು. ನೀನು ತಿಳಿದುಕೊಂಡಿದ್ದೀ ಅಂತ ನಿನ್ನ ತಲೆಯಲ್ಲಿ ಹೇಗೆ ಹೇಳಲಿ ಅಜ್ಜಿ? ಇದೆ ಎಂಬುದು ನನಗೆ ಗೊತ್ತು. ಈ ಸಂಸಾರ ಹಾಗೆ ಹೀಗೆ, ಹೆಣ್ಣು ಗಂಡು ಅಸಹ್ಯ ಅಂತ ನೀವು ತಿಳಿದುಕೊಂಡಿದ್ದೀರಿ. ಹಾಗೆ ತಿಳಿದುಕೊಂಡವರು ಹಲವರುಂಟು. ಹಿಂದಿನವರು ತಿಳಿದುಕೊಂಡವರು ಅದೇ ನಿಜವೆಂದು ನಂಬಿ ನಾವೂ ಹಾಗೆ ತಿಳಿದುಕೊಳ್ಳುತ್ತೇವೆ. ಆದರೆ ಮಾತ್ರ ಅದರಲ್ಲಿ ಒಂದು ಪ್ರಾಮಾಣಿಕತೆ ಇರಬೇಕು. ನಂಬಿದ್ದು ತಿಳಿದುಕೊಂಡ ಅನಂತರದಲ್ಲಿ ಬಾಳುವಂಥ ಬುದ್ಧಿ ಇರಬೇಕು. ಆ ಬುದ್ಧಿ ಇಲ್ಲದೆ ಬರೀ ಮಾತಾಡಿದರೆ ಏನು ಚೆಂದ? ನಿನಗೆ ಹೆಣ್ಣು ಅಸಹ್ಯ ಎಂದು ಕಾಣಿಸುತ್ತದೆ. ಅದು ಬೇಡವಾದದ್ದು.
ಹೆಣ್ಣಿನೊಡನೆ ಆಡುವ ಆಟ, ಗಂಡಿನೊಡನೆ ಆಡುವ ಆಟ ಅದೆಷ್ಟೋ ಅಧಿಕಪ್ರಸಂಗ ಏತಕ್ಕೆ ಅಂತ ಕಾಣಿಸುತ್ತದೆ ನನಗೆ. ಈ ಅಜ್ಜಿ ಕುರುಡಿಯಲ್ಲವೆ? ಅವಳಿಗೂ ಹೊರಗಣ್ಣು ಕಾಣಿಸುತ್ತದೆ, ಒಳಗಣ್ಣೂ ಕಾಣಿಸುತ್ತದೆ. ಶಿವಮೊಗ್ಗೆಯಿಂದ ಒಂದು ಮಾಣಿಯನ್ನು ಇಲ್ಲಿಗೆ ಕರೆತಂದುಕೊಂಡು ಬಂದೆ. ಇಲ್ಲಿ ಕುಂಬಳಕಾಯಿ ಮಾತಾಡುತ್ತಾ ಯಾವ ದೇವರನ್ನು ಬಲಿಸಿಕೊಳ್ಳಲು ಹೊರಟಿದ್ದೆ ಕಾಣೆ. ಹೆಣ್ಣು ಗಂಡು, ಕಾಮ ಮತ್ತೊಂದು ಇಲ್ಲವೇ ಅಸಹ್ಯ ಕೆಲಸಗಳೆಂದು ಕೊಟ್ಟವರಿಗೆ ಅದನ್ನು ತಾನೇ ಕೊಟ್ಟೆ, ತನ್ನ ಯಾವ ಇಚ್ಛೆಯು ಪೂರೈಸಲಿಕ್ಕೆ ಕೊಟ್ಟೆ ಅಂತ ಗೊತ್ತಿತ್ತು. ಅದು ಅಷ್ಟು ಅಸಹ್ಯವಾಗಿದ್ದರೆ ಹೆಣ್ಣು ಗಂಡು ಹೂ ಸಹ ಸಹ ಅದನ್ನು ಸೃಷ್ಟಿ ಮಾಡುತ್ತಿರಲಿಲ್ಲ. ಅವನೇ ಸೃಷ್ಟಿ ಮಾಡಿದ್ದು ನಿಜವಾದರೆ ಸಾಕು ಬಿಡು. ನಾನೇನಿನ್ನು ಪರೀಕ್ಷೆ ಮಾಡುವುದು ಬೇಡ. ನಿನ್ನ ನಡತೆಯನ್ನು ನಡತೆಯನ್ನು ಸರಿ ಮಾಡಿಕೊಂಡ ಮೇಲೆ ಮೆಲ್ಲಗೆ ಮಾತಾಡು ಎಂದರು. ನನ್ನ ಮಗ್ಗುಲಲ್ಲಿ ಕುಳಿತಿದ್ದ ರಾಮದಾಸರು ನಾಚಿಕೆಯಿಂದ ಅಲ್ಲೇ ತಲೆ ತಗ್ಗಿಸಿ ಅವರ ಕಣ್ಣಿಗೆ ಒಂದೊಂದು ಕಾಣಿಸುತ್ತಾ ಅಲ್ಲಿಂದ ಹೊರಟು ಹೋದೆ. ಸುದೈವ ಮುಂದೆ ಬರಬಹುದಾಗಿತ್ತು. ಅವರಂತೂ ನನ್ನ ಕಿಟ್ಟಣ್ಣನ ಧ್ವನಿ ತಗ್ಗಿತು. ಅಪ್ಪಯ್ಯ, ಊಟ ಆಯಿತು ಬರಬೇಕು ಎಂದು ಕರೆ ಕೇಳಿಸುತ್ತಲೇ ನಾನು ಅಲ್ಲಿಂದ ಹೊರಟುಬಿಟ್ಟೆ.